ತುಮಕೂರು ಲೋಕಸಭಾ ಕ್ಷೇತ್ರವನ್ನ ಬಿಡೋದಕ್ಕೆ ಯಾರು ಕೂಡ ಕೇಳಲಿಲ್ಲ. ಜೆಡಿಎಸ್ ಪಕ್ಷ ಸ್ಪರ್ಧೆ ಮಾಡುವ ಬಗ್ಗೆನೂ ಕೂಡ ಚರ್ಚೆ ನಡೆದಿಲ್ಲ. ಇದು ನವದೆಹಲಿಯಲ್ಲಿ ಸದ್ಯ ಸಿಟ್ಟಿಂಗ್ ಎಂಪಿ ಕೂಡ ಆಗಿರುವಂತ ಸಂಸದ ಮುದ್ದಹನುಮೇಗೌಡ ಕೊಟ್ಟಿರುವಂತ ಹೇಳಿಕೆ ಇದು. ಇದರ ಜೊತೆಯೊಂದಿಗೆ Siddaramaiah ಬಹುಶಃ ಮಾತನಾಡ್ತಾ ಇದ್ದಾರೆ. ಇಲ್ಲಿ ಇವತ್ತು ಕಾಂಗ್ರೆಸ್ ಮಹತ್ವದ ಸಭೆಯನ್ನ ನಡೆಸ್ತಾ ಇದೆ. ಬಹುಶಃ ಬಹುತೇಕ ಇವತ್ತೇ ಯಾರೆಲ್ಲ ಅಭ್ಯರ್ಥಿಗಳು ಅನ್ನೋ ಮಟ್ಟಿಗೆ ಫೈನಲ್ ಆಗುತ್ತೆ. ಇನ್ಫ್ಯಾಕ್ಟ್ Siddaramaiah ನವರು ಕೂಡ ಈ ತರದ ಸರಣಿ ಸಭೆಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅವರು ಸದ್ಯ ದೆಹಲಿಯಲ್ಲಿ ಕಂಡು ಬರ್ತಾ ಇರುವಂತ ಸಂದರ್ಭ ಸನ್ನಿವೇಶವನ್ನ ಗಮನಿಸ್ತಾ ಇದೀವಿ ನಾವಲ್ಲಿ. ರಾಜ್ಯದ ಬಹುತೇಕ ನಾಯಕರು ಕೂಡ ಅಲ್ಲಿ ಹೋಗಿ ಅವರನ್ನ ಭೇಟಿಯಾಗ್ತಾ ಇದ್ದಾರೆ. ದೆಹಲಿಯಲ್ಲಿ ಬೀಡು ಬಿಟ್ಟಿದ್ದಂತ ನಾಯಕರುಗಳು ಕೂಡ ಅವರನ್ನ ಹೋಗಿ ಆ ಬರಮಾಡ್ಕೊಳ್ತಾ ಇದ್ದಾರೆ. ಎಲ್ಲರೂ ಉಭಯ ಕುಶಲೋಪರಿಯನ್ನ ವಿಚಾರಿಸ್ತಾ ಇದ್ದಾರೆ. ಈಗ ಅವರು ಸಭೆಗೆ ಹೋಗೋಕ್ಕಿಂತ ಮುನ್ನ ಒಂದಷ್ಟು ಮಂದಿ ಜೊತೆಗೆ ಅವರು ಆಪ್ತ ಸಮಾಲೋಚನೆಯಲ್ಲಿರೋದನ್ನು ಕೂಡ ಗಮನಿಸ್ತಾ ಇದ್ವಿ. ಅಂದ್ರೆ ಟಿಕೆಟ್ ಫೈನಲ್ ಆಗುತ್ತೆ ಇವತ್ತು, ಅಭ್ಯರ್ಥಿ ಫೈನಲ್ ಆಗುತ್ತೆ. ಈ ಸಂದರ್ಭದಲ್ಲಿ ಒಂದು ನಾವು ಕೂಡ ಆಕಾಂಕ್ಷೆ ಸ್ವಲ್ಪ ನೋಡಿ ಸರ್ ಅಂತ ಅಂದ್ಬಿಟ್ರೆ ನೋಡಿ ಅಲ್ಲಿ ಮುದ್ದಹನುಮೇಗೌಡರು ಕೂಡ ಕೂಡ ಗಮನಿಸ್ತಾ ಇದ್ವಿ. ಸಿಟ್ಟಿಂಗ್ ಇರುವಂತ ಎಲ್ಲ ಬಹುತೇಕ ಎಂ ಪಿಗಳು ಕೂಡ ಅಲ್ಲೇ ಇರೋದನ್ನ ಗಮನಿಸ್ತಾ ಇದ್ವಿ. ಅವರಿಗೂ ಕೂಡ ಎಲ್ಲಿ ನಮ್ಮ ಕ್ಷೇತ್ರನ ಬಿಟ್ಕೊಟ್ಬಿಡ್ತಾರೋ, ಎಲ್ಲಿ ಸಮಸ್ಯೆ ಮಾಡ್ಬಿಡ್ತಾರೋ ಅನ್ನುವಂಥದ್ದೇ ಅವರಿಗಿರುವಂತ ಗೊಂದಲ. ಈ ಕಾರಣಕ್ಕಾಗಿ ಅವರು ಕೂಡ ಈಗ Siddaramaiah ನವರು ಬರ್ತಾ ಇದ್ದ ಹಾಗೆ ಅವರನ್ನ ಬರಮಾಡ್ಕೊಳ್ತಾ ಇದ್ದಂತ ಸಂದರ್ಭವನ್ನ ಗಮನಿಸ್ತಾ ಇದ್ವಿ ನಾವಿಲ್ಲಿ. ಇವತ್ತು ಸ್ಕ್ರೀನಿಂಗ್ ಕಮಿಟಿ ಸಭೆ ನಡೆಯುತ್ತೆ. ಈ ಸಭೆಯಲ್ಲಿ ಅಂದ್ರೆ ಯಾರ್ಯಾರನ್ನ ನಾವು ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಬಹುದು ಅನ್ನುವಂಥ ನಿಟ್ಟಿನಲ್ಲಿ, ಜೊತೆಗೆ ಜೆ ಡಿ ಎಸ್ ಆಗಿ ಕಾಂಗ್ರೆಸ್ ಎಷ್ಟು ಕ್ಷೇತ್ರಗಳಲ್ಲಿ ನಾವು ಹಂಚಿಕೆಯನ್ನ ಮಾಡಿಕೊಂಡು ಪರಸ್ಪರವಾಗಿ ಸ್ಪರ್ಧೆ ಮಾಡಬೇಕು ಮೈತ್ರಿ ಮುಖಾಂತರವಾಗಿ ಅನ್ನುವಂಥದ್ದೆಲ್ಲವೂ ಕೂಡ ಇವತ್ತು ನಿರ್ಧಾರಕ್ಕೆ ಬರುತ್ತೆ. ಈ ನಿಟ್ಟಿನಲ್ಲೇ ಕೆಪಿಸಿಸಿ ಅಧ್ಯಕ್ಷರು ಕೂಡ ಅಲ್ಲೇ ಇದ್ದಾರೆ. ಆಮೇಲೆ ಸಿ ಎಲ್ ಪಿ ನಾಯಕರಾಗಿರುವಂತಹ Siddaramaiah ನವರು ಕೂಡ ಅಲ್ಲೇ ಇದ್ದಾರೆ. ಇವತ್ತು Rahul gandhi ಅವರು ಕೂಡ ಸೇರಿದಂತೆ ಹಲವು ನಾಯಕರ ಜೊತೆಗೆ ಅವರು ಸಭೆಯನ್ನ ಸೇರಲಿದ್ದಾರೆ. ಈ ಸಭೆ ಸಂದರ್ಭದಲ್ಲಿ ಅಂತಿಮ ನಿರ್ಧಾರಕ್ಕೆ ಬರಲಿದ್ದಾರೆ. ಕಾಂಗ್ರೆಸ್ನ ಹಲವು ಆಕಾಂಕ್ಷಿಗಳಿಗೆ ಇದೊಂದು ರೀತಿ ಮಹತ್ವದ ಕ್ಷಣ ಇವತ್ತು ಅವರು Siddaramaiah ನವರು ಭಾಗಿಯಾಗೋಕೆ ಹೊರಡ್ತಾ ಇರುವಂತದ್ದು. ಈ ಕಾರಣಕ್ಕಾಗಿನೇ ಅಂತಹ ಒಂದು ಮೀಟಿಂಗಿಗೆ ಹೋಗೋಕ್ಕಿಂತ ಮುನ್ನ ಸ್ವಲ್ಪ ನಮ್ ಕಡೆ ನೋಡಿ ಸಾರ್ ಅನ್ನೋ ರೀತಿಯಲ್ಲಿ ಅವರೆಲ್ಲರೂ ಕೂಡ ವಿಚಾರಿಸ್ಕೊಳ್ತಾ ಇರೋದನ್ನ ಗಮನಿಸ್ತಾ ಇದೀವಿ.
ಇವತ್ತೇನು ನೋಡೋಣ, ಸ್ಕ್ರೀನಿಂಗ್ ಕಮಿಟಿಗೆ ಹೋದ್ಮೇಲೆ ಗೊತ್ತಾಗುತ್ತೆ ಅಜೆಂಡಾ ಏನು ಅಂತ ಗೊತ್ತಿಲ್ಲ. ಈಗ ಸ್ಕ್ರೀನಿಂಗ್ ಕಮಿಟಿ ಅಂದರೆ ಅಲ್ಲಿ ಸ್ಟೇಟ್ ಎಲೆಕ್ಷನ್ ಕಮಿಟಿ ಇರ್ತದೆ, ಅವರು ಒಂದು ಲಿಸ್ಟ್ ಕಳಿಸಿರ್ತಾರೆ, ಆ ಲಿಸ್ಟಿನ ಮೇಲೆ ಇಲ್ಲಿ ಚರ್ಚೆ ಆಗ್ತವೆ.
ಸರ್, ಈಗ J D S Congress seat ಹಂಚಿಕೆದ ಇನ್ನೂ ಬಂದ್ರ ಬಗೆಹರಿತದೆ ಸೊ ಮತ್ತೆ ಇಲ್ಲಿ ಹೆಂಗ್ ಡಿಸ್ಕಸ್ ಮಾಡ್ತೀರಿ ಸರ್?
ಇನ್ನೂ ಫೈನಲ್ ಆಗಿಲ್ಲ.
ಮತ್ತೆ ಹೆಂಗೆ ಡಿಸೈಡ್ ಮಾಡ್ತೀರಿ?
ಈಗ ಡಿಸೈಡ್ ಅಂತಂದ್ರೆ ಈಗ ಸಿಟ್ಟಿಂಗ್ ಎಂ ಪಿಗಳಿಗೆ ಬದಲ ಇದು ಮಾಡಬಾರ್ದು ಅಂತ ಇದೆಯಲ್ಲ, ಸಿಟ್ಟಿಂಗ್ ಕ್ಷೇತ್ರ ಎಂ ಪಿಗಳಿರೋ ಕ್ಷೇತ್ರ ಇದೆಯಲ್ಲ, ಅವನ್ನ ಅವರು ಎರಡು ಕಡೆ ಇದ್ದಾರೆ, ನಾವು ಹತ್ತು ಕಡೆ ಇದ್ದೀವಿ. ಹನ್ನೆರಡು ಬಿಟ್ಟು ಇನ್ನು ಉಳಿದವನು ಅವತ್ತು ಹನ್ನೆರಡು ಬಗ್ಗೆನೂ ಚರ್ಚೆ ಮಾಡ್ತೀವಿ, ಉಳಿದವು ಆಮೇಲೆ ಚರ್ಚೆ ಮಾಡ್ತೀವಿ.
ಅಂದ್ರೆ ಸಿಟ್ಟಿಂಗ್ ಎಂ ಪಿಗಳು ಕೊಡ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತೀರಾ?
ಆ
ಸಿಟ್ಟಿಂಗ್ ಎಂ ಪಿಗಳು ಕೊಡ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಕೊಡ್ತೀರಾ ಚರ್ಚೆ ಮಾಡ್ತೀರಾ?
ಇಲ್ಲಪ್ಪ, ಈಗ ಅಲ್ಲಿ ಸ್ಟೇಟ್ ಎಲೆಕ್ಷನ್ ಕಮಿಟಿಲಾಗಿರೋದು ಮತ್ತೆ ಸಮನ್ವಯ ಸಮಿತಿಲಾಗಿರೋದು, ಎಲ್ಲೆಲ್ಲಿ ನಮ್ಮವ್ರು ಸಿಟ್ಟಿಂಗ್ ಎಂ ಪಿಗಳಿದ್ದಾರೆ ಆ ಕ್ಷೇತ್ರಗಳನ್ನ ಕೊಡಕೂಡ್ದು ಜೆ ಡಿ ಎಸ್ಗೆ. ಜೆ ಡಿ ಎಸ್ನವ್ರು ಎರಡು ಇದಾರಲ್ಲ, ಅದನ್ನ ಕೊಡಬಾರ್ದು, ಅದನ್ನ ಕೇಳಬಾರ್ದು ಅಂತ ಆಗಿದೆ. ಈಗ
ಜೊತೆಗೆ ಶಿವಮೊಗ್ಗ
ಅಂದ್ರೆ ಸಿಟ್ಟಿಂಗ್ ಎಂಪಿಗಳಿಗೆ ಟಿಕೆಟ್ ಕನ್ಫರ್ಮ್ ಸರ್?
ಕೇಳಿದಾರಮ್ಮ, ಕೊಡ್ತೀವಿ ಅಂತ ಆಗಿಲ್ಲ ಯಾವುದೂ, ಕೇಳಿದಾರ ಅವರು.
ಸರ್, ಈಗ ಮೈಸೂರು ಕೇಳಿದಾರೆ
ಹಂಗಾರೆ ಹಾಲಿ ಸಂಸದರಿಗೆ ಟಿಕೆಟ್
ಈಗ ಎಷ್ಟು
ಮೈಸೂರು ಕೇಳಿದಾರೆ.
ಕನ್ಫರ್ಮ್
ಆ
ಮೈಸೂರು ಬಗ್ಗೆ ಏನ್ ಸರ್ ನಿಮ್ದು ಅಭಿಪ್ರಾಯ?
ಜೆಡಿಎಸ್ ಎಷ್ಟು ಕ್ಷೇತ್ರ ಜೆಡಿಎಸ್ಗೆ?
ಆ
ಜೆಡಿಎಸ್ಗೆ ಎಷ್ಟು ಸರ್ ಕ್ಷೇತ್ರ, ಎಷ್ಟು ಸೀಟ್ ಈಗ ಜೆಡಿಎಸ್ಗೆ?
ನಾನು ಹೆಂಗೆ ಹೇಳಲಿ?
ಸರ್,
ಇವತ್ತು ಡಿಸ್ಕಸ್ ಆಗಲ್ಲ ಸರ್.
ನೀವೇ ಹೇಳ್ಬೇಕು
ನಿಮ್ಮ ಅಭಿಪ್ರಾಯ ಹೇಳಿ.
ಇವತ್ತು
ಆ ಹ್ಮ್
ಮೈಸೂರು ಕೇಳಿದರೆ ಮೈಸೂರಿನ ಪೊಲಿಟಿಕಲ್ ಹಿಸ್ಟ್ರಿ ನೋಡಿದಾಗ ಕೊಡಬೇಕೋ ಬೇಡವೋ ಅಂತಕ್ಕಂಥದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು
ಹ್ಮ್ ಅದು ಅಲ್ಲಿ ಹೇಳ್ತೀನಿ ನಾನು ಸ್ಕ್ರೀನಿಂಗ್ ಕಮಿಟಿ.
ಈಗ ಹಾಲಿ ಸಂಸದರಿಗೆ ಟಿಕೆಟ್ ಫೈನಲ್ ಸರ್?
ಮತ್ ನೀವೇನೋ ಮೈಸೂರು ಸರ್ ಮೈಸೂರು ಬಿಟ್ಕೊಡಕ್ಕಾಗಲ್ಲ ಅಂತ ನೀವೇನೋ ಹೇಳ್ತಿದ್ದೀರಂತಲ್ಲ ಸರ್?
ನಾನು ಇನ್ನೂ ಮೇಟಿ ಎಲ್ಲೂ ಹೇಳೇ ಇಲ್ಲ ನನ್ನ ಅಭಿಪ್ರಾಯನ, ಈಗ ಹೇಳ್ತೀನಿ ಇಲ್ಲಿ ಇವತ್ತು.
ಹಾಲಿ ಸಂಸದರಿಗೆಲ್ಲ ಟಿಕೆಟ್ ಫೈನಲ್ ಸರ್ ಹಂಗಾರೆ?
ಫೈನಲ್ ಅಂತಿಲ್ಲ, ಸ್ಕ್ರೀನಿಂಗ್ ಕಮಿಟಿ ಅಷ್ಟು ಹೈಕಮಾಂಡ್ ಅಷ್ಟು ಟೇಕ್ ಎ ಡಿಸಿಷನ್.
ಸರ್? ದೇವೇಗೌಡರು ಎಲ್ಲಿಂದ ಸ್ಪರ್ಧಿಸ್ತಾರೆ ಅನ್ನೋದ್ರ ಬಗ್ಗೆ ಕಾಂಗ್ರೆಸ್ ಜೊತೆ ಏನಾದರೂ ಚರ್ಚೆ ಮಾಡಿದಾರ ಜೆ ಡಿ ಎಸ್?
ಮಾಡಿಲ್ಲ.
ಸರ್, ನೀವು ನೋಡಿದ್ರೆ ಈಗ ಈ ಸಿಟ್ಟಿಂಗ್ ಎಂ ಪಿಗಳು ಜೆ ಡಿ ಎಸ್ ಎರಡು ಸೀಟ್ ಬಿಟ್ಟಿದೆ ಅಂತ, ಮತ್ತೆ ಸುಮಲತಾ ಅವರು ಕಾಂಗ್ರೆಸ್ ಕಂಟೆಸ್ಟ್ ಮಾಡ್ತೀನಿ ಅಂತಾನೆ ಹೇಳ್ತಿದ್ದಾರೆ
ಕಾಂಗ್ರೆಸ್ನಿಂದ ಮಾಡಲ್ಲ ಅವರು. ಈಗ ಅವರು ಬಿಟ್ಬಿಟ್ಮೇಲೆ ಕಾಂಗ್ರೆಸ್ನಿಂದ ಹೆಂಗೆ ಕ್ಯಾಂಡಿಡೇಟ್ ಮಾಡೋಕ್ಕಾಗತ್ತೆ?
ಮತ್ತೆ ಕಾಂಗ್ರೆಸ್ ನಾಯಕರು ಅವ್ರಿಗೆ ಬೆನ್ನ ಹಿಂದೆ ನಿಂತಿದ್ದಾರೆ
ಯಾರಪ್ಪ?
ಪ್ರಚಾರ ಎಲ್ಲ ಶುರು ಮಾಡಿದಾರಲ್ಲ ಈಗ,
ಅಲ್ಲಿ ಲೋಕಲ್.
ಅವರ ಪ್ರಚಾರಕ್ಕೆ ಅಲ್ಲಿ ಕಾಂಗ್ರೆಸ್ ನಾಯಕರು ಸಪೋರ್ಟ್ ಮಾಡ್ತಿದ್ದಾರೆ.
ಪ್ರಚಾರ ಎಲ್ಲ ಮಾಡ್ತಿದಾರಲ್ಲ ಅವರಿಗೆ.
ಯಾರೂ ಮಾಡ್ತಾ ಇಲ್ಲ ಕಾಂಗ್ರೆಸ್ನವ್ರು.
ಸರ್.
ಸರ್, ಈಗ ಹಾಸನದಿಂದ ಎ ಮಂಜು ಅವರು ಬಿಜೆಪಿ ಕ್ಯಾಂಡಿಡೇಟ್ ಆಗ್ತವೆ ಆಗ್ತಾರೆ ಅಂತ ಸುದ್ದಿ ಇದೆ ಸರ್.
ನಿನ್ನೆ
ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋ ಮಟ್ಟಿಗೆ ಅವ್ನು ಬಿ ಜೆ ಪಿಗೆ ಹೋಗಲ್ಲ.
ಎ ಮಂಜು ಅವರು
ಸರ್ ನಿನ್ನೆ ಸುಮಲತಾ ಅವರು ಕನ್ವಿನ್ಸ್ ಮಾಡಬೇಕು ಮತ್ತೆ ಮಂಡ್ಯ ಕಾಂಗ್ರೆಸ್ ನಾಯಕರನ್ನ ಮನವೊಲಿಸ್ಬೇಕು ಅನ್ನೋ ಕಾರಣಕ್ಕೆ ಡಿ ಕೆ ಶಿವಕುಮಾರ್ ಏನೋ ಸಭೆ ಕರೆದ್ರು, ಅಲ್ಲಿ ಕಾಂಗ್ರೆಸ್ ನಾಯಕರು ಬಂದು ಹೋಗೇ ಇರಲಿಲ್ಲ ಅನ್ನೋ ಮಾತುಗಳೆಲ್ಲ.
ನಾಯಕರೇ ಬಂದಿರ್ಲಿಲ್ಲ.
ನಂಗೆ ಗೊತ್ತಿಲ್ಲ ಅದು. ಅದು ಶಿವಕುಮಾರ್ ಕರೆದಿರೋದು ಗೊತ್ತಿಲ್ಲ, ಇವ್ರು ಹೋಗೋದು ಗೊತ್ತಿಲ್ಲ, ಹೋಗದೇ ಇರೋದು ಗೊತ್ತಿಲ್ಲ.
ಸರ್, ಆದ್ರೆ ಕಾಂಗ್ರೆಸ್ ಜೆ ಡಿ ಎಸ್ ಮೈತ್ರಿ ಇರುವಾಗ ಜೆ ಡಿ ಎಸ್ ನಾಯಕರು ತಮ್ಮ ತಮ್ಮ ಮಕ್ಕಳನ್ನ ನಿಲ್ಲಿಸಿ ಗೆಲ್ಸಿದ್ರೆ ಅದು it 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 will be at the cost of Congress ಅಲ್ವಾ?
ಹ್ಮ್ ಯಾರ್ದ
ಈಗ ನಿಖಿಲ್ ಕುಮಾರಸ್ವಾಮಿ ಮಂಡ್ಯದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಇಲ್ಲದೆ ಇರುವಾಗ ಗೆಲ್ಲೋದು ಸುಲಭ, ಅದಕ್ಕೆ ಅವ್ರವ್ರ ಮಕ್ಕಳನ್ನ.
ನೋಡಪ್ಪ, ಮಂಡ್ಯದಲ್ಲಿ ಅವ್ರದ್ದು ಸಿಟ್ಟಿಂಗ್ ಎಂ ಪಿ ಇರೋ ಕಾನ್ಸ್ಟಿಟ್ಯೂನ್ಸಿ, ಅವ್ರನ್ನ ಯಾರನ್ನ ಇನ್ನೂ ಕ್ಯಾಂಡಿಡೇಟ್ ಮಾಡ್ತಾರೆ ಅಂತ ನಮಗ್ ಗೊತ್ತಿಲ್ಲ. ಸುಮ್ಮನೆ ಪತ್ರಿಕೆಗಳಲ್ಲಿ ಇವೆಲ್ಲ ಬರ್ತಾ ಇದ್ದಾವೆ. ಮತ್ತೆ ಅವ್ರಿಗೆ ಬಿಟ್ಟು ಕಾನ್ಸ್ಟಿಟ್ಯೂನ್ಸಿಲಿ ನಾವು ಇಂಥವ್ರನ್ನೇ ಕ್ಯಾಂಡಿಡೇಟ್ ಮಾಡಿ ನಾವು ಹೇಳಕ್ಕಾಗಲ್ಲ ಅಲ್ವಾ? ನಾವು ಬಿಟ್ಟು ಕಾನ್ಸ್ಟಿಟ್ಯೂನ್ಸಿಗಳು ನಮಗೆ ಇಂಥವ್ರನ್ನೇ ಕ್ಯಾಂಡಿಡೇಟ್ ಮಾಡಿ ಅಂತ ಅವ್ರು ಹೇಳಕ್ಕಾಗಲ್ಲ.
This is the position.
But ಈ ರೀತಿ ಇದು ವಿಪರೀತ ಫ್ಯಾಮಿಲಿ ಪಾಲಿಟಿಕ್ಸ್ ಅಂತ ನಿಮಗೆ ಅನ್ಸೋದಿಲ್ಲ ಸರ್?
ಯಾವುದು?
ಈಗ ನಿಖಿಲ್ ಅವರಿಗೆ ಟಿಕೆಟ್ ಕೊಡ್ತಾ ಇರೋದು ಮಂಡ್ಯದಲ್ಲಿ, ಹಾಸನದಿಂದ ರೇವಣ್ಣ ಅವರ ಪುತ್ರನಿಗೆ ಟಿಕೆಟ್ ಕೊಡ್ತಾ ಇರೋದು.
ಅದು ಅವ್ರ ಪಕ್ಷಕ್ಕೆ ಸೇರಿದ್ದು, ನಮಗೇನು ಸಂಬಂಧ?
ಸರ್ ಅದು ಸರ್ ಸರ್ ಪ್ರಶ್ನೆ ಏನು ಅಂದ್ರೆ ಪ್ರಶ್ನೆ
ಹಾಗಿದ್ರೆ ಸರ್, ಮಂಡ್ಯದಲ್ಲಿ ಸುಮಲತಾ ಅವರಿಗೆ ಪ್ರಚಾರವನ್ನು ಮಾಡ್ತಾ ಇದಾರಲ್ಲ.
ಪ್ರಶ್ನೆ ಯಾಕೆ ಕೇಳಿದ್ರು ಸರ್?
ಏನು ಅಂತಂದ್ರೆ ಪ್ರಶ್ನೆ
ನೀವು ಮೈತ್ರಿ ಮಾಡ್ಕೊಂಡಿದ್ದೀರಾ, ಆದ ಕಾರಣ ಕೇಳಿದ್ ಸರ್.
ಇಲ್ಲ ಇಲ್ಲ, ಮೈತ್ರಿ ಮಾಡ್ಕೊಳ್ಳೋದಕ್ಕೂ ಅದಕ್ಕೂ ಸಂಬಂಧ ಇಲ್ಲ.
ಸರ್ ಪ್ರಶ್ನೆ ಏನು ಅಂತಂದ್ರೆ ನನ್ನ
ಅವ್ರ ಪಕ್ಷದ ಬಗ್ಗೆ ನಾವು ಮಾತಾಡಲ್ಲ.
ಸರ್ ಇದು ಪ್ರಶ್ನೆ ಏನು ಅಂತಂದ್ರೆ ಈ ಇಮೇಜ್ ಅಂದ್ರೆ ಈ ಬರೀ ಕುಟುಂಬ ರಾಜಕಾರಣದ ಇಮೇಜ್
ಅಲ್ಲ, ಈ ಬ್ಯಾಕ್ ಫೈರ್ ಮೈತ್ರಿ ಅಂತ
ಹಾ,
ಜೆ ಡಿ ಎಸ್ ಮೇಲೆ ಅಷ್ಟೇ ಆಗಲ್ಲ, ಮೈತ್ರಿ ಮೇಲೆ ಆಗತ್ತೆ, ದುಷ್ಪರಿಣಾಮ ಬೀರುತ್ತೆ ಅಂತ.
ಮೈತ್ರಿ ಮೇಲೆ ಆಗುತ್ತೆ.
ಇಲ್ಲ ಇಲ್ಲ, ಅದೇನಾಗ
ಆಮೇಲೆ ಸುಮಲತಾ ಬಗ್ಗೆ ಮೊನ್ನೆ ಕೀಳು ಅಭಿರುಚಿ ಹೇಳಿಕೆ ನೀಡಿರುವಂತದ್ದು ರೇವಣ್ಣ, ಅದ್ರ ಬಗ್ಗೆ
ನಾನು ಅದು ಸರಿ ಇಲ್ಲ ಅಂತ ಹೇಳಿದ್ದೀನಿ ನಾನು. ಆ ಥರ ಹೇಳಿಕೆ ಕೊಡಬಾರ್ದಾಗಿತ್ತು ಅಂತ.
ಬಹುಶಃ ಬಹಳ ಕೂಲ್ ಆಗಿ ಸಮಾಧಾನದಲ್ಲಿ Siddaramaiah ನವರು ಮಾಧ್ಯಮದವರು ಕೇಳಿದಂತ ಬಹುತೇಕ ಪ್ರಶ್ನೆಗಳಿಗೆ ಉತ್ತರಿಸ್ತಾ ಇದ್ದದನ್ನ ನೋಡ್ತಾ ಇದ್ವಿ. ಆದ್ರೆ ಅವರು ಕೂಡ ಈಗ ಒಳಗೆ ಹೋಗಿ ಸ್ಕ್ರೀನಿಂಗ್ ಕಮಿಟಿ ಸಭೆಯಲ್ಲಿ ಹೇಗೆ ತಮ್ಮ ಅಭ್ಯರ್ಥಿಗಳ ಪರವಾಗಿ ಅಲ್ಲಿ ವಾದ ಮಂಡಿಸಬೇಕು, ನಮ್ಮ ಅಭ್ಯರ್ಥಿಗಳ ಪರವಾಗಿ ಹೇಗೆ ಬೆನ್ನಿಗೆ ನಿಲ್ಲಬೇಕು, ನಮ್ಮ ನಾವು ಕಣ್ಣಿಟ್ಟಿರುವಂಥ ಕ್ಷೇತ್ರಗಳನ್ನ ಹೇಗೆ ಬಿಟ್ಕೊಡೋದಕ್ಕೆ ಒಪ್ಪಬಾರ್ದು, ಈ ಥರದಲ್ಲಿ ಅವ್ರು ಹೇಗೆ ತಲೆಯಲ್ಲಿ ಒಂದಷ್ಟು ಯೋಚನೆ ಇಟ್ಕೊಂಡು ಹೋಗ್ತಾ ಇದಾರಲ್ಲ, ಬಹುತೇಕ ಅದ್ರಲ್ಲಿ ಒಂದಷ್ಟು ಆಲೋಚನೆಗಳು ಅವ್ರ ಮಾತುಗಳಲ್ಲೇ ನಮಗೆ ಗೊತ್ತಾಗ್ತಾ ಇತ್ತು ಕೂಡ. ಇನ್ಫ್ಯಾಕ್ಟ್ ಒಂದಷ್ಟು ಗುಟ್ಟನ್ನ ಬಿಟ್ಕೊಟ್ರು ಕೂಡ ಮೈಸೂರನ್ನ ಕೇಳಿರೋದು ಹೌದು ಅನ್ನುವಂಥದ್ದನ್ನ ಹೇಳಿದ್ರು. ಜೊತೆಗೆ ಇನ್ನೊಂದಷ್ಟು ಕ್ಷೇತ್ರಗಳ ವಿಚಾರವಾಗಿಯೂ ಕೂಡ ಹೇಳ್ತಾ ಇದ್ರು. ನಾವು ಪ್ರತಿನಿಧಿ ಹರೀಶ್ ನಮಗೆ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ನಮ್ಮ ಜೊತೆಗೆ ದೆಹಲಿಯಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ಹರೀಶ್. ಬಹುಶಃ Siddaramaiah ನವರು ಮಾತನಾಡುವಂತ ಸಂದರ್ಭದಲ್ಲಿ ಒಂದಂತೂ ಸ್ಪಷ್ಟ, ಇನ್ನೂ ಕೂಡ ಎಷ್ಟು ಕ್ಷೇತ್ರಗಳು ಜೆ ಡಿ ಎಸ್ಗೆ ಕಾಂಗ್ರೆಸ್ಗೆ ಅನ್ನುವಂಥದ್ದು ಡಿಸೈಡ್ ಆಗಿಲ್ಲ. ಅದು ಆಲ್ರೆಡಿ ಆಗದೇನೆ ಈಗ ಹೋಗಿ ಸ್ಕ್ರೀನಿಂಗ್ ಕಮಿಟಿಯಲ್ಲಿ ಕಂಪ್ಲೀಟ್ ಆದಂತ ಒಂದು ಏನು ನಿರ್ಧಾರಕ್ಕೆ ಬರ್ಬೋದು ಅನ್ನುವಂತ ಯಾವುದೇ ರೀತಿಯಂತ ಒಂದು ನಿರೀಕ್ಷೆ ಅವರಲ್ಲೂ ಕೂಡ ಇಲ್ಲದೆ ಇರುವಂತದ್ದೇ ಕಂಡು ಬರ್ತಾ ಇತ್ತು. ಬಹುಶಃ ಹನ್ನೆರಡು ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಫೈನಲ್ ಆಗ್ಬೋದು, ಅವರ ಮಾತುಗಳಲ್ಲಿ ಕೇಳ್ತಾ ಇದ್ರೆ ತಕ್ಷಣಕ್ಕೆ ಫೈನಲ್ ಆಗ್ಬೋದು. ಹರೀಶ್.
ಆ ಹೌದು ಮಾಲ್ತೇಶ್, Siddaramaiah ಅವರು ಯಾವುದೇ ರೀತಿಯಂತ ಸೀಟು ಹಂಚಿಕೆ ಬಗ್ಗೆ ಅಂತಿಮವಾದ ನಿರ್ಧಾರ ಆಗಿಲ್ಲ ಅಂತ ಹೇಳಿದ್ರು ಕೂಡ ಈಗಾಗಲೇ ಜೆಡಿಎಸ್ ನಾಯಕರಿಗೂ ಗೊತ್ತಿದೆ, ಕಾಂಗ್ರೆಸ್ ನಾಯಕರಿಗೂ ಗೊತ್ತಿದೆ ಯಾವ್ಯಾವ ಕ್ಷೇತ್ರದಲ್ಲಿ ಜೆಡಿಎಸ್ ಕಂಟೆಸ್ಟ್ ಅನ್ನ ಮಾಡುತ್ತೆ, ಯಾವ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಸ್ಪರ್ಧಿಗಳಿರ್ತಾರೆ ಅನ್ನುವಂಥದ್ದು ಈಗಾಗಲೇ ಬಹುತೇಕ ಫೈನಲ್ ಆಗಿದೆ. ಎರಡು ಮೂರು ಕ್ಷೇತ್ರಗಳಲ್ಲಷ್ಟೇ ಈಗ ಹಗ್ಗ ಜಗ್ಗಾಟ ಇರ್ತಕ್ಕಂಥದ್ದು. ಕಾಂಗ್ರೆಸ್ ನಾನು ಕೊಡೋದಿಲ್ಲ ಅನ್ನುವಂಥದ್ದು ಹೇಳ್ತಿದೆ, ಜೆಡಿಎಸ್ ನಾವು ಬಿಡೋದಿಲ್ಲ ಅನ್ನುವಂಥದ್ದು ಹೇಳ್ತಿದೆ. ಹಾಗಾಗಿ ಎರಡು ಮೂರು ಕ್ಷೇತ್ರಗಳಲ್ಲಷ್ಟೇ ಸಮಸ್ಯೆ ಇದೆ. ಇನ್ನುಳಿದಂತೆ ಯಾರ್ಯಾರು ಯಾವ್ಯಾವ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನ ಮಾಡಬೇಕು ಅನ್ನುವಂಥದ್ದು ಸ್ಪಷ್ಟ ಆಗಿದೆ. ಹಾಗಾಗಿ ಇವತ್ತು ಕಾಂಗ್ರೆಸ್ ಸ್ಕ್ರೀನಿಂಗ್ ಕಮಿಟಿ ಸಭೆ ದೆಹಲಿಯಲ್ಲಿ ನಡೀತಾ ಇದೆ. ಇವತ್ತಿನ ಸಭೆಯಲ್ಲಿ ಬಹಳಷ್ಟು ಪ್ರಮುಖವಾಗಿ ಚರ್ಚೆ ಆಗುತ್ತೆ. ಹಾಲಿ ಸಂಸದರಿಗೆ ಟಿಕೆಟ್ ಅನ್ನ ಕೊಡಬೇಕೋ ಬೇಡವಾ ಅನ್ನುವಂಥದ್ರ ಬಗ್ಗೆ ಚರ್ಚೆ ಆಗುತ್ತೆ. ಮುಖ್ಯವಾಗಿ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಹಾಲಿ ಸಂಸದರ ಕ್ಷೇತ್ರಗಳನ್ನು ಕೂಡ ಜೆಡಿಎಸ್ ಪಟ್ಟಿಡಿದಿದೆ. ಮುಖ್ಯವಾಗಿ ಚಿಕ್ಕಬಳ್ಳಾಪುರ ಆಗಿರ್ಬೋದು, ಅದ್ರ ಜೊತೆಗೆ ತುಮಕೂರು ಆಗಿರ್ಬೋದು. ಈ ಎರಡು ಕ್ಷೇತ್ರಗಳಲ್ಲಿ ಯಾವ್ದನ್ನಾದ್ರೂ ಒಂದನ್ನಾದ್ರೂ ಬಿಡ್ಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಜೆಡಿಎಸ್ ಪಟ್ಟಿ ಹಿಡಿದಿರ್ತಕ್ಕಂಥದ್ದು. ಇಂತಹ ಸಂದರ್ಭದಲ್ಲಿ ಆ ಕ್ಷೇತ್ರಗಳನ್ನ ಬಿಟ್ಕೊಡ್ಬೇಕೋ ಬೇಡವಾ ಅನ್ನುವಂಥದ್ದು ಇವತ್ತು ಚರ್ಚೆ ಆಗುತ್ತೆ. ಅದ್ರ ಬಗ್ಗೆ Rahul gandhi ಅವರು ಕೂಡ ಅಂತಿಮವಾದ ನಿರ್ಧಾರವನ್ನ ಇವತ್ತು ಹೇಳ್ತಾರೆ. ಹಾಗಾಗಿ ಇವತ್ತು Siddaramaiah ಅವರು ಕೂಡ ಒಂದ್ ಮಾತನ್ನ ಹೇಳಿದ್ರು, ಹಾಲಿ ಸಂಸದರಿಗೆ ಎಲ್ರಿಗೂ ಕೂಡ ಟಿಕೆಟ್ ಸಿಗುತ್ತೆ, ನಾವು ಜೆಡಿಎಸ್ ನಲ್ಲಿ ಜೆಡಿಎಸ್ ಸಂಸದರು ಇರ್ತಕ್ಕಂಥ ಕ್ಷೇತ್ರವನ್ನ ನಾವು ಕೇಳೋದಿಲ್ಲ, ಅವರು ಕೂಡ ನಮ್ಮನ್ನ ಕೇಳಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಹೇಳಿರೋದ್ರಿಂದ ಹಾಲಿ ಸಂಸದರು ಇರ್ತಕ್ಕಂಥ ಕಾಂಗ್ರೆಸ್ನ ಕ್ಷೇತ್ರಗಳು ಏನೇನಿದೆ ಅವುಗಳನ್ನ ಜೆಡಿಎಸ್ಗೆ ಬಿಟ್ಕೊಡುವ ಸಾಧ್ಯತೆ ತೀರಾ ವಿರಳ ಆಗಿರ್ತಕ್ಕಂಥದ್ದು. ಹಾಗಾಗಿ ಒಂದಂತೂ ಸ್ಪಷ್ಟ ಆಗಿದೆ, ಈ ಜೆಡಿಎಸ್ಗೆ ಹಾಲಿ ಸಂಸದರಿರ್ತಕ್ಕಂಥ ಕ್ಷೇತ್ರವನ್ನ ಬಿಟ್ಕೊಡೋದಿಲ್ಲ ಅನ್ನುವಂಥದ್ದು. ಹೀಗಾಗಿ ಈ ಕಾಂಗ್ರೆಸ್ನಲ್ಲಿ ಅನೇಕ ಚಟುವಟಿಕೆಗಳು ಇವತ್ತಿರ್ತಕ್ಕಂಥದ್ದು, ಹಾಲಿ ಸಂಸದರಿಗೆ ಟಿಕೆಟ್ ಕೊಡಬೇಕೋ ಬೇಡವಾ ಅನ್ನುವಂತಕ್ಕಂಥದ್ದು, ಅದ್ರ ಜೊತೆಗೆ ಇನ್ನುಳಿದಂತಹ ಕ್ಷೇತ್ರಗಳಿಗೆ ಯಾರ್ಯಾರೆಲ್ಲ ಅಭ್ಯರ್ಥಿ ಆಗಬೇಕು ಅನ್ನುವಂಥವ್ರ ಬಗ್ಗೆ ಕೂಡ ಇವತ್ತು ಅಂತಿಮವಾದ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಮುಖ್ಯವಾಗಿ ಬಿಜೆಪಿಯನ್ನ ಸೋಲಿಸ್ಲಿಕ್ಕೆ, ಬಿಜೆಪಿ ಅಭ್ಯರ್ಥಿಗಳನ್ನ ಸೋಲಿಸ್ಲಿಕ್ಕೆ ಯಾವ ರೀತಿಯಾದಂತಹ ಕ್ಯಾಂಡಿಡೇಟ್ ಬೇಕಾಗುತ್ತೆ, ಮತ್ತೆ ಜಾತಿವಾರು ಆಗಿರ್ಬೋದು, ಪ್ರದೇಶವಾರು ಆಗಿರ್ಬೋದು, ಅಭ್ಯರ್ಥಿಗಳ ಆಯ್ಕೆ ಹೇಗಿರ್ಬೇಕು ಅನ್ನುವಂಥದ್ರ ಬಗ್ಗೆ ಪ್ರಾಥಮಿಕ ಹಂತದ ಇವತ್ತು ಚರ್ಚೆಯನ್ನು ನಡೆಯುತ್ತೆ. ಈ ಚರ್ಚೆಯಲ್ಲಿ ವೇಣುಗೋಪಾಲ್ ಅವರು ಕೂಡ ಅವರು ಇರ್ತಾರೆ, ಮತ್ತೆ ರಾಜ್ಯದ ಬಹುತೇಕ ಹಿರಿಯ ನಾಯಕರುಗಳು ಕೂಡ ಇವತ್ತಿನ ಸಭೆಯಲ್ಲಿ ಭಾಗಿಯಾಗಿ ಭಾಗಿಯಾಗ್ತಾರೆ, ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ಪ್ರತಿ ಒಂದು ಕ್ಷೇತ್ರದ ಬಗ್ಗೆಯೂ ಕೂಡ ಇವತ್ತು ಚರ್ಚೆ ಆಗುತ್ತೆ. ಈ ಯಾವ ಕ್ಷೇತ್ರದಲ್ಲಿ ಎಷ್ಟು ಅಭ್ಯರ್ಥಿಗಳಿದ್ದಾರೆ, ಎಷ್ಟು ಎಷ್ಟು ಜನ ಆಕಾಂಕ್ಷಿಗಳಿದ್ದಾರೆ, ಅವರ ಹಿಂದೆ ಯಾವ್ಯಾವ ನಾಯಕರುಗಳಿದ್ದಾರೆ, ಅವರ ಸಂಖ್ಯೆಯ ಬಲ ಏನು, ಅವರ ಜಾತಿಯ ಬಲ ಏನು, ಅವರು ಟಿಕೆಟ್ ಕೊಟ್ಟರೆ ಗೆಲ್ತಾರಾ ಅನ್ನುವಂಥದ್ರ ಬಗ್ಗೆ ಎಲ್ಲವೂ ಕೂಡ ಇವತ್ತು ಚರ್ಚೆಯಾಗಿ ಪ್ರಾಥಮಿಕ ಹಂತದ ಒಂದು ವರದಿಯನ್ನ ಸಿದ್ಧ ಮಾಡ್ತಾರೆ. ನಂತರ ಅದನ್ನ ಸಿಇಸಿಗೆ ಕಳಿಸ್ತಾರೆ, ಅಂದ್ರೆ ಕಾಂಗ್ರೆಸ್ನ ಉನ್ನತ ಮಟ್ಟದ ಸಮಿತಿಗೆ ಕಳಿಸ್ತಾರೆ. ಆ ನಂತರ ಎರಡು ಮೂರು ದಿವಸಗಳಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಗಳ ಪಟ್ಟಿ ಫೈನಲ್ ಆಗುವಂತ ಸಾಧ್ಯತೆ ಇದೆ. Maltesh.
Okay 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 thank you.